ಧರ್ಮ, ಮಾತೃಧರ್ಮ, ಪಿತೃಧರ್ಮ, ರಾಜಧರ್ಮ, ಗುರುಧರ್ಮ, ರಾಜ್ಯಧರ್ಮ, ರಾಷ್ಟ್ರಧರ್ಮ ಮತ್ತು ಪ್ರತಿದಿನ ನಾವು ಅನೇಕ ಇತರ ಧರ್ಮಗಳ ಬಗ್ಗೆ ಕೇಳುತ್ತೇವೆ. ಮೇಲೂ ಒಬ್ಬ ರಾಜಕಾರಣಿಯು ಗಂಧಾ ಧರ್ಮ ಇದೆ ಎಂದು ಕೂಡ ಘೋಷಿಸಿದರು. ಮತ್ತು ಇನ್ನೊಬ್ಬ ರಾಜಕಾರಣಿಯು Sanatana Dharma ವನ್ನು ನಿರ್ಮೂಲನೆ ಮಾಡುವ ಬಗ್ಗೆ ಕೂಡ ಮಾತನಾಡುತ್ತಾರೆ.
சனாதனம் என்பதை எதிர்ப்பதை விட ஒழிப்பதே நாம் செய்ய வேண்டிய முதல் காரியமாகும். ಸನಾತನ ಎಂಬುದನ್ನು ವಿರೋಧಿಸುವ ಬದಲಾಗಿ ನಿರ್ಮೂಲನೆ ಮಾಡುವುದು ನಾವು ಮಾಡಬೇಕಾದ ಮೊದಲ ಕಾರ್ಯವಾಗಿದೆ.
ಹಿಂದೂಗಳಾಗಿ ನಾವು ಪ್ರತಿಕ್ಷಣ ಧರ್ಮದ ಬಗ್ಗೆ ಕೇಳುತ್ತೇವೆ, ಮಾತನಾಡುತ್ತೇವೆ, ಬದುಕುತ್ತೇವೆ ಮತ್ತು ಉಸಿರಾಡುತ್ತೇವೆ. ಆದರೆ ಅವರು ಇದನ್ನು ನಾಶಪಡಿಸುವಲ್ಲಿ ನಿರತರಾಗಿದ್ದಾರೆ. ಅದೇನೇ ಇದ್ದರೂ, ಧರ್ಮದ ವಾಸ್ತವಿಕ ಅರ್ಥ ಏನು ಎಂದು ನಮಗೆ ತಿಳಿದಿದೆಯೇ? ಹೇಳಲಾಗುತ್ತದೆ, ಧರ್ಮ ಎಂದರೆ ಕರ್ತವ್ಯ ಅಥವಾ ಜವಾಬ್ದಾರಿ ಎಂದು. ಇದು ಸರಿಯೇ? ಹೇಳಲಾಗುತ್ತದೆ, ಧರ್ಮ ಎಂದರೆ ಸದ್ಗುಣ ಅಥವಾ ಸದಾಚಾರ ಎಂದು. ಇದು ಸರಿಯೇ? ಹೇಳಲಾಗುತ್ತದೆ, ಧರ್ಮ ಎಂದರೆ ಮತ ಅಥವಾ ಸಂಪ್ರದಾಯ ಎಂದು. ಇದು ಸರಿಯೇ? ಹೇಳಲಾಗುತ್ತದೆ, ಧರ್ಮ ಎಂದರೆ ಕಾನೂನು ಎಂದು. ಇದು ಸರಿಯೇ? ಖಂಡಿತವಾಗಿಯೂ ಇವುಗಳಲ್ಲಿ ಯಾವುದೂ ನೇರವಾಗಿ ಸರಿಯಲ್ಲ. ವಾಸ್ತವದಲ್ಲಿ, ಧರ್ಮದ ಶಾಬ್ದಿಕ ಅರ್ಥವು ಆಗಿದೆ ಅಹಂ ಅನ್ನು ಎತ್ತಿಹಿಡಿಯುವುದು. ಧರ್ಮದ ಜನಪ್ರಿಯ ವ್ಯಾಖ್ಯಾನವು ಹೀಗೆ ಹೇಳುತ್ತದೆ: ಧರ್ಮ ಶಬ್ದವು ಧೃ ಮತ್ತು ಮಾ ಉಪಸರ್ಗಗಳಿಂದ ನಿರ್ಮಾಣವಾಗುತ್ತದೆ, ಎಲ್ಲಿ ಧೃ ಎಂದರೆ ಧರಿಸುವುದು ಅಥವಾ ಆಧಾರ ನೀಡುವುದು ಅಥವಾ ಎತ್ತಿ ಹಿಡಿಯುವುದು ಎಂದರ್ಥ ಮತ್ತು ಮಾ ಎಂಬ ಪ್ರತ್ಯಯವು ಕ್ರಿಯಾಪದ ಅಥವಾ ಮೂಲ ಪದವನ್ನು ಕ್ರಿಯೆ ಅಥವಾ ಕ್ರಿಯೆ ಮಾಡುವವನನ್ನು ಸೂಚಿಸುವ ನಾಮಪದವಾಗಿ ಬದಲಾಯಿಸುತ್ತದೆ. ಇದರ ಆಧಾರದ ಮೇಲೆ, ಧರ್ಮದ ಜನಪ್ರಿಯ ಅರ್ಥ ಹೀಗಿದೆ: ಧರಿಸುವುದು ಅಥವಾ ಎತ್ತಿಹಿಡಿಯುವುದು ಅಥವಾ ಆಧರಿಸುವುದು.
ಆದರೆ ಧರ್ಮದ ವಾಸ್ತವಿಕ ಅರ್ಥ ಅಥವಾ ವ್ಯಾಖ್ಯಾನವು ಭಿನ್ನವಾಗಿದೆ. ಧರ್ಮ ಶಬ್ದವು ಧೃ ಮತ್ತು ಅಹಂ ಮೂಲ ಶಬ್ದದಿಂದ ನಿರ್ಮಿತವಾಗಿದೆ. ಸಂಸ್ಕೃತ ವ್ಯಾಕರಣದ ನಿಯಮಗಳ ಅನುಸಾರವಾಗಿ ಧೃ ಅನ್ನು ಅಹಂ ನೊಂದಿಗೆ ಕೂಡಿಸಿದಾಗ ಪರಿಣಾಮಿ ಶಬ್ದವು ಧ್ರಾಹಂ ಆಗಿರುತ್ತದೆ. ಆದರೆ ಕಾಲಾನಂತರದಲ್ಲಿ ಇದು ಧರ್ಮ ಎಂದು ಉಚ್ಚರಿಸಲ್ಪಡಲು ಬಂದಿರಬಹುದು. ಪರ್ಯಾಯವಾಗಿ ಧೃ ಮತ್ತು ಅಹಂ ಗಳ ಸಂಯೋಜನೆಯು ಧರ್ಮ ಆಗಿರಬಹುದು, ಅದು ಕಾಲಾನಂತರದಲ್ಲಿ ಧರ್ಮ ಎಂದು ಉಚ್ಚರಿಸಲ್ಪಡಲು ಬಂದಿರಬಹುದು. ಯಾವುದೇ ವಿಧದಲ್ಲಿ ಧೃ ಎಂದರೆ ಧರಿಸುವುದು ಅಥವಾ ಆಧಾರ ನೀಡುವುದು ಅಥವಾ ಎತ್ತಿ ಹಿಡಿಯುವುದು ಎಂದರ್ಥ ಮತ್ತು ಅಹಂನ ಅರ್ಥ ಅಹಂಕಾರ ಅಥವಾ ಆತ್ಮ ಆಗಿರುತ್ತದೆ. ಇದರ ಆಧಾರದ ಮೇಲೆ ಧರ್ಮ ಎಂದರೆ ಅಹಂ ಅನ್ನು ಎತ್ತಿ ಹಿಡಿಯುವುದು ಎಂದು ಅರ್ಥ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಧರ್ಮವು ಸಂಪೂರ್ಣವಾಗಿ ಅಹಂನ ಬಗ್ಗೆ ಸಂಬಂಧಿಸಿದೆ. ಅಹಂ ಒಬ್ಬ ವ್ಯಕ್ತಿಯ ಸ್ವಯಂ ಅಥವಾ ಅಹಂಕಾರವನ್ನು ಸೂಚಿಸುತ್ತದೆ. ಅಹಂ ಅಹಂಕಾರ ತತ್ವದೊಂದಿಗೆ ಸಂಬಂಧ ಹೊಂದಿದೆ. ಅಹಂಕಾರ ತತ್ವ ಭೌತಿಕ ಕ್ಷೇತ್ರದಲ್ಲಿ ಅತ್ಯುನ್ನತ ತತ್ವವಾಗಿದೆ. ತತ್ವಜ್ಞಾನ ಅಥವಾ ವಿಜ್ಞಾನವು Sankhya ದ ಮೂಲಭೂತ ಅಂಶವಾಗಿದೆ ಮತ್ತು Sankhya ಸ್ವತಃ ಚೇತನೆಯ ವಿಜ್ಞಾನವಾಗಿದೆ. ಹೀಗಾಗಿ ಧರ್ಮ ಅಕ್ಷರಶಃ ಅರ್ಥೈಸುತ್ತದೆ ಅಹಂ ಅನ್ನು ಎತ್ತಿಹಿಡಿಯುವುದು. ಪರ್ಯಾಯವಾಗಿ ಇದನ್ನು ಹೀಗೂ ಹೇಳಬಹುದು, ಅಹಂ ಅನ್ನು ಉದ್ಧರಿಸು ಅಥವಾ ಉದ್ಧರಿಸುವುದು ಮತ್ತು ಹೀಗೂ ಹೇಳಬಹುದು, ಅಹಂ ಅನ್ನು ಉನ್ನತಿಸು ಅಥವಾ ಉನ್ನತಿಸುವುದು. ಧರ್ಮವು ಮೂಲಭೂತವಾಗಿ ಇದೇ ಆಗಿದ್ದರೂ ಕಾಲಾನಂತರದಲ್ಲಿ ಅದು ಇತರ ಅರ್ಥಗಳಿಂದಲೂ ಕರೆಯಲ್ಪಟ್ಟಿದೆ. ಅಂದರೆ ಧರ್ಮದ ಅರ್ಥ ಕರ್ತವ್ಯ ಅಥವಾ ಜವಾಬ್ದಾರಿ ಆಗಿರಬಹುದು, ಏಕೆಂದರೆ ತನ್ನ ಅಹಂಕಾರವನ್ನು ಕಾಪಾಡಿಕೊಳ್ಳುವುದು ಅಥವಾ ತನ್ನ ಅಹಂ ಅನ್ನು ಎತ್ತಿಹಿಡಿಯುವುದು ಪ್ರತಿಯೊಂದು ಜೀವಿಯ ಕರ್ತವ್ಯ ಮತ್ತು ಜವಾಬ್ದಾರಿಯಾಗಿದೆ. ಧರ್ಮದ ಅರ್ಥ ಸದ್ಗುಣ ಅಥವಾ ಸದಾಚಾರ ಕೂಡ ಆಗಿರಬಹುದು, ಏಕೆಂದರೆ ಅಹಂ ಅನ್ನು ಎತ್ತಿಹಿಡಿಯುವುದು ಒಂದು ಸದಾಚಾರವೇ ಆಗಿದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಸದಾಚಾರಿಯಾಗಿರುವುದು ಅಹಂ ಅನ್ನು ಎತ್ತಿಹಿಡಿಯುವುದಕ್ಕೆ ಸಮಾನವಾಗಿರುತ್ತದೆ. ಧರ್ಮದ ಅರ್ಥವು ಅಸ್ಪಷ್ಟವಾಗಿ ಮತ ಅಥವಾ ಸಂಸ್ಕೃತಿಯೂ ಆಗಿರಬಹುದು, ಏಕೆಂದರೆ ಅಹಂ ಅನ್ನು ಎತ್ತಿಹಿಡಿಯುವುದು ಪ್ರತಿಯೊಂದು ಜೀವಿ ಮತ್ತು ಪ್ರತಿಯೊಂದು ಸಮಾಜದ ಮೂಲಭೂತ ಮತ ಅಥವಾ ಸಂಸ್ಕೃತಿ ಆಗಿರಲೇಬೇಕು.
ಇದರ ಹೊರತಾಗಿ ಧರ್ಮವು ಮಸುಕಾದ ರೀತಿಯಲ್ಲಿ ಕಾನೂನು ಕೂಡ ಆಗಿರಬಹುದು, ಏಕೆಂದರೆ ಅಹಂ ಅನ್ನು ಎತ್ತಿಹಿಡಿಯುವುದು ಬ್ರಹ್ಮಾಂಡದ ನಿಯಮವಾಗಿದೆ ಮತ್ತು ಪ್ರತಿಯೊಂದು ಜೀವಿಯೂ ಇದಕ್ಕೆ ಬದ್ಧವಾಗಿದೆ ಮತ್ತು ಇದನ್ನು ಪಾಲಿಸಲೇಬೇಕಾಗಿದೆ. ಏನೇ ಇರಲಿ, ಈ ಇತರ ಅರ್ಥಗಳು ಜನಪ್ರಿಯವಾಗಿದ್ದರೂ, ಅವು ಧರ್ಮದ ನಿಜವಾದ ಅರ್ಥವನ್ನು ನೇರವಾಗಿ ಪ್ರತಿನಿಧಿಸುವುದಿಲ್ಲ, ಆದರೆ ಪರೋಕ್ಷ ಉಲ್ಲೇಖಗಳಾಗಿವೆ. ಮತ್ತು ಮುಂದೆ. ಅಹಂ ಭೌತಿಕ ಕ್ಷೇತ್ರದಲ್ಲಿ ವೈಯಕ್ತಿಕ ಆತ್ಮದ ಒಂದು ಪ್ರಕ್ಷೇಪಣ. ಒಂದು ವೈಯಕ್ತಿಕ ಆತ್ಮವು ಪರಮಾತ್ಮನ ಒಂದು ಭಾಗ ಅಥವಾ ಪ್ರಕ್ಷೇಪಣ, ಆದರೆ ತನ್ನ ಸ್ವಾರ್ಥ ಇಚ್ಛೆಗಳಿಂದ ಬಂಧಿತವಾಗಿದೆ. ಪರಮಾತ್ಮ ಶಬ್ದಶಃ ಸರ್ವೋಚ್ಚ ಆತ್ಮ ಅಥವಾ ಸಾರ್ವತ್ರಿಕ ಆತ್ಮವನ್ನು ಸೂಚಿಸುತ್ತದೆ. ಒಂದು ಆತ್ಮವು ಸ್ವಭಾವದಿಂದಲೇ ಸನಾತನವಾಗಿರುತ್ತದೆ. ಆದ್ದರಿಂದ ಆತ್ಮ ಮತ್ತು ಸನಾತನ ಆತ್ಮದ ನಡುವೆ ಯಾವುದೇ ವ್ಯತ್ಯಾಸವಿಲ್ಲ. ಆದರೆ ಪ್ರಾಯೋಗಿಕ ಉದ್ದೇಶಗಳಿಗಾಗಿ ಒಂದು ವೈಯಕ್ತಿಕ ಆತ್ಮವನ್ನು ಆತ್ಮ ಎಂದು ಕರೆಯಲಾಗುತ್ತದೆ, ಆದರೆ ಪರಮಾತ್ಮವನ್ನು ಸನಾತನ ಆತ್ಮವೆಂದು ಪರಿಗಣಿಸಲಾಗುತ್ತದೆ. ಭೌತಿಕ ಕ್ಷೇತ್ರದಲ್ಲಿ ಸನಾತನ ಆತ್ಮವನ್ನು ಸನಾತನ ಅಹಂ ಎಂದು ಪರಿಗಣಿಸಲಾಗುತ್ತದೆ, ಏಕೆಂದರೆ ಪರಮಾತ್ಮ ಅಥವಾ ಸರ್ವೋಚ್ಚ ಆತ್ಮವು ಪ್ರತಿಯೊಂದು ಜೀವಿಯಲ್ಲೂ ಅಸ್ತಿತ್ವದಲ್ಲಿ ಇರುವುದರಿಂದ ಇದು ಪ್ರತಿಯೊಂದು ಜೀವಿಯ ಕರ್ತವ್ಯ ಮತ್ತು ಜವಾಬ್ದಾರಿಯೂ ಆಗುತ್ತದೆ ಸನಾತನ ಅಹಂ ಅನ್ನು ಎತ್ತಿಹಿಡಿಯುವುದು. ಸನಾತನ ಅಹಂ ಅನ್ನು ಎತ್ತಿಹಿಡಿಯುವುದು ಸನಾತನ ಧರ್ಮವೆಂದು ಪರಿಗಣಿಸಲ್ಪಟ್ಟಿದೆ. ವಾಸ್ತವವಾಗಿ ಸನಾತನ ಧರ್ಮದ ಶಾಬ್ದಿಕ ಅರ್ಥವೂ ಆಗಿದೆ ಸನಾತನ ಅಹಂ ಅನ್ನು ಎತ್ತಿಹಿಡಿಯುವುದು. ಒಂದು ಅರ್ಥದಲ್ಲಿ ಅಹಂ ಅನ್ನು ಎತ್ತಿಹಿಡಿಯುವುದು ಸನಾತನ ಅಹಂ ಅನ್ನು ಎತ್ತಿಹಿಡಿಯುವುದಕ್ಕೆ ಸಮಾನವಾದದ್ದು. ಆದ್ದರಿಂದ ಧರ್ಮ ಮತ್ತು Sanatana Dharma ಎರಡನ್ನೂ ಒಂದೇ ಎಂದು ಭಾವಿಸಬಹುದು. ಹಾಗಿದ್ದರೂ ಇದು ಅಹಂ ಅಥವಾ ಅಹಂಕಾರದ ಸ್ವಭಾವವೇ ಆಗಿದೆ. ಒಬ್ಬ ವ್ಯಕ್ತಿಯನ್ನು ಉತ್ಸಾಹ, ಸ್ವಾರ್ಥ ಮತ್ತು ಸ್ವಗುರುತಿನತ್ತ ತಳ್ಳುತ್ತದೆ. ಆದರೂ ಬ್ರಹ್ಮಾಂಡವು ಎಲ್ಲಾ ಜೀವಿಗಳ ಪರವಾಗಿ ಕರುಣೆ, ಅವರ ನಡುವೆ ಸಮಾನತೆ, ಬೇರೆ ರೀತಿಯಲ್ಲಿ ಹೇಳುವುದಾದರೆ ವೈವಿಧ್ಯತೆಯಲ್ಲಿ ಏಕತೆಯನ್ನು ಬಯಸುತ್ತದೆ.
ಕೇವಲ ಯಾರು ತಮ್ಮ ಸ್ವಾರ್ಥಿ ಪ್ರವೃತ್ತಿಗಳನ್ನು ಜಯಿಸಬಲ್ಲರು, ಅವರು ಮಾತ್ರ ಧರ್ಮ ಮತ್ತು ಸನಾತನ ಧರ್ಮವನ್ನು ನಿಜವಾಗಿ ಅನುಸರಿಸುತ್ತಾರೆ ಎಂದು ಪರಿಗಣಿಸಬಹುದು. ಸ್ವಾರ್ಥಿ ಪ್ರವೃತ್ತಿಗಳಿಗೆ ಬದ್ಧರಾಗಿರುವವರು ವಾಸ್ತವವಾಗಿ ಅಧರ್ಮದ ಮಾರ್ಗದಲ್ಲಿ ಇದ್ದಾರೆ. ಹಾಗಾದರೆ Sanatana Dharma ಎಂದರೇನು ಮತ್ತು Hindu ಧರ್ಮವು ಸನಾತನ ಧರ್ಮಕ್ಕೆ ಸಮಾನವೇ? ಈ ಮೊದಲೇ ಹೇಳಿದಂತೆ ಸನಾತನ ಧರ್ಮದ ಶಾಬ್ದಿಕ ಅರ್ಥವೆಂದರೆ ಸನಾತನ ಅಹಂ ಅನ್ನು ಎತ್ತಿ ಹಿಡಿಯುವುದು ಎಂದಾಗಿದೆ. ಸನಾತನ ಅಹಂ ಸ್ವತಃ ಪರಮಾತ್ಮ ಆಗಿದೆ, ಅಂದರೆ ಸರ್ವೋಚ್ಚ ಆತ್ಮ ಆಗಿದೆ ಮತ್ತು ಇದರಿಂದ ಪ್ರತಿ ಆತ್ಮವೂ ಹುಟ್ಟುತ್ತದೆ. ಆದ್ದರಿಂದ ಪ್ರತಿಯೊಂದು ಜೀವಿಯ ಅಥವಾ ಸ್ವಯಂನ ಕರ್ತವ್ಯ ಮತ್ತು ಜವಾಬ್ದಾರಿ ಆಗಿರುತ್ತದೆ, ಅದು ಸನಾತನ ಅಹಂ ಅನ್ನು ಎತ್ತಿಹಿಡಿಯುವುದು. ಈ ತಿಳುವಳಿಕೆಯ ಆಧಾರದ ಮೇಲೆ ನಮ್ಮ ಪ್ರಾಚೀನ ಋಷಿಗಳು ತಾತ್ವಿಕ ಬೋಧನೆಗಳ ಒಂದು ಸಮುಚ್ಚಯವನ್ನು ಒದಗಿಸಿದರು, ಅದು ಜೀವಿಗಳಿಗೆ ಮತ್ತು ಸಮಾಜಗಳಿಗೆ ಬ್ರಹ್ಮಾಂಡದೊಂದಿಗೆ ಸಾಮರಸ್ಯದಿಂದ ಬದುಕಲು ಮತ್ತು ಜೀವನದ ವಿವಿಧ ಅಂಶಗಳಲ್ಲಿ ಅವರ ಕರ್ತವ್ಯಗಳನ್ನು ಪೂರೈಸುವ ಮಾರ್ಗದರ್ಶಿ ಸೂತ್ರಗಳಾಗಿ ಕಾರ್ಯನಿರ್ವಹಿಸಲು ಮಾರ್ಗದರ್ಶನ ನೀಡಿತು. ಈ ಸನಾತನ ಅಹಂ ಅನ್ನು ಎತ್ತಿಹಿಡಿಯುವ ಸಿದ್ಧಾಂತದ ಮೇಲೆ ಆಧಾರಿತವಾದ ತಾತ್ವಿಕ ಶಿಕ್ಷಣಗಳ ಈ ಗುಂಪನ್ನು ಸಾಮಾನ್ಯವಾಗಿ ಸನಾತನ ಧರ್ಮವೆಂದು ಕರೆಯಲಾಗುತ್ತದೆ. ಕಾಲ ಕಳೆದಂತೆ ಈ ತಾತ್ವಿಕ ಶಿಕ್ಷಣಗಳನ್ನು ಪ್ರಾಚೀನ ಭಾರತದ ಸಂಸ್ಕೃತಿಯಾಗಿ ಅಳವಡಿಸಿಕೊಳ್ಳಲಾಯಿತು ಮತ್ತು ಹೊರಹೊಮ್ಮಿದ ಸಂಸ್ಕೃತಿಗೆ Sanatana Dharma ಎಂದು ಉಲ್ಲೇಖಿಸಲಾಗಿದೆ. ಸನಾತನ ಧರ್ಮದ ತಿಳುವಳಿಕೆ ಮತ್ತು ತಾತ್ವಿಕ ಶಿಕ್ಷಣಗಳು ಕಾಲಾನಂತರದಲ್ಲಿ ವಿಕಸನಗೊಂಡಿವೆ ಮತ್ತು Sankhya ದಿಂದ ಪಡೆದ ಬ್ರಹ್ಮಾಂಡದ ತಿಳುವಳಿಕೆಯಿಂದ ರೂಪುಗೊಂಡಿವೆ. Sankhya ವು ಸ್ವತಃ ಪ್ರಕೃತಿಯ ಅಧ್ಯಯನದಿಂದ ಪಡೆಯಲಾದ ಚೈತನ್ಯದ ವಿಜ್ಞಾನವೂ ಆಗಿದೆ. ಈ ತಾತ್ವಿಕ ಶಿಕ್ಷಣಗಳಲ್ಲಿ ಬ್ರಹ್ಮಾಂಡದ ಕಾನೂನುಗಳನ್ನು ಸೇರಿಸಲಾಗಿದೆ, ಅದು ಸೂಕ್ಷ್ಮ ಜಗತ್ತುಗಳಿಂದ ಹಿಡಿದು ವಿರಾಟ ಜಗತ್ತಿನವರೆಗೆ ಬ್ರಹ್ಮಾಂಡದ ಪ್ರತಿಯೊಂದು ಅಂಶವನ್ನು ಆಳುತ್ತದೆ. ಇದರಲ್ಲಿ ನೈಸರ್ಗಿಕ ಮೂಲಭೂತಗಳು, ಗ್ರಹಗಳು, ನಕ್ಷತ್ರಗಳು, ಮನುಷ್ಯರು, ಪ್ರಾಣಿಗಳು ಮತ್ತು ಎಲ್ಲವೂ ಸೇರಿವೆ. ಈ ಕಾನೂನುಗಳನ್ನು ಪ್ರತಿಯೊಂದು ಜೀವಿಯು ಮತ್ತು ಸಮಾಜವು ಒಂದು ಕರ್ತವ್ಯ ಮತ್ತು ಜವಾಬ್ದಾರಿಯಂತೆ ಅನುಸರಿಸಬೇಕು. ಪ್ರಾಕೃತಿಕ ಸಮತೋಲನವನ್ನು ಕಾಪಾಡಿಕೊಳ್ಳಲು ಈ ನಿಯಮಗಳನ್ನು ಪಾಲಿಸುವುದು ಅತ್ಯಗತ್ಯ. ಇವುಗಳನ್ನು ಉಲ್ಲಂಘಿಸುವುದರಿಂದ ವಿನಾಶ ಮತ್ತು ವಿಧ್ವಂಸಕ್ಕೆ ಕಾರಣವಾಗಬಹುದು.
ಸನಾತನ ಧರ್ಮವನ್ನು ಪರಂಪರೆಯ ಪ್ರಕಾರ ವಿಭಿನ್ನ ಸಂಪ್ರದಾಯಗಳು, ಆಧ್ಯಾತ್ಮಿಕ ಪರಂಪರೆ ಅಥವಾ ವಿಚಾರಧಾರೆಗಳಾಗಿ ವಿಂಗಡಿಸಲಾಗಿದೆ. ಈ ಸಂಪ್ರದಾಯಗಳು ಸನಾತನ ಧರ್ಮದ ವಿಶಾಲ ಚೌಕಟ್ಟಿನೊಳಗೆ ವಿವಿಧ ವ್ಯಾಖ್ಯಾನಗಳು, ಆಚರಣೆಗಳು ಮತ್ತು ತಾತ್ವಿಕ ವ್ಯವಸ್ಥೆಗಳನ್ನು ಪ್ರತಿನಿಧಿಸುತ್ತವೆ. ಕಾಲಾನಂತರದಲ್ಲಿ ಪ್ರಾದೇಶಿಕ, ತಾತ್ವಿಕ ಮತ್ತು ಸಂಪ್ರದಾಯ ಸಂಬಂಧಿತ ಬೆಳವಣಿಗೆಗಳ ಪರಿಣಾಮವಾಗಿ ವಿಭಜನೆಗೊಂಡವು. ಸನಾತನ ಧರ್ಮದೊಳಗಿನ ಕೆಲವು ಪ್ರಮುಖ ಸಂಪ್ರದಾಯಗಳಲ್ಲಿ ಶೈವವಾದ, ವೈಷ್ಣವವಾದ, ಶಕ್ತಿವಾದ, ಸ್ಮಾರ್ತವಾದ, ಅದ್ವೈತ ವೇದಾಂತ, ದ್ವೈತ ವೇದಾಂತ ಮುಂತಾದವು ಸೇರಿವೆ. ಹೊರಗಿನ ಮತಗಳನ್ನು ಸಹ ಸಂಪ್ರದಾಯಗಳೆಂದು ಪರಿಗಣಿಸಲಾಗುತ್ತದೆ, ಅವು ಸ್ಪಂದಿಸುತ್ತವೆಯೋ ಇಲ್ಲವೋ ಎಂಬುದನ್ನು ಲೆಕ್ಕಿಸದೆ. ಈ ಕಾರಣದಿಂದಲೇ ಸನಾತನ ಧರ್ಮವು ಇತರ ಬಾಹ್ಯ ಮತಗಳೊಂದಿಗೆ ಶಾಂತಿಯುತ ಸಹಬಾಳ್ವೆಯನ್ನು ತಿರಸ್ಕರಿಸುವುದಿಲ್ಲ. ಪ್ರಭಾವಿ ರೂಪದಲ್ಲಿ ಸನಾತನ ಧರ್ಮದೊಳಗೆ ಪ್ರತಿಯೊಂದು ಸಂಪ್ರದಾಯವನ್ನು ಒಂದು ವಿಶಿಷ್ಟ ಮತವೆಂದೇ ಪರಿಗಣಿಸಬಹುದು. ಏಕಂ ಸತ್ ವಿಪ್ರಾ ಬಹುಧಾ ವದಂತಿ ಎಂಬ ವಾಕ್ಯವು ಸತ್ಯವು ಒಂದೇ, ಆದರೆ ಜ್ಞಾನಿಗಳು ಅದನ್ನು ಹಲವು ವಿಧಗಳಲ್ಲಿ ಹೇಳುತ್ತಾರೆ ಎಂದು ಅನುವಾದಿಸಲ್ಪಡುತ್ತದೆ. ಇದು ಸನಾತನ ಧರ್ಮದಲ್ಲಿ ಬಹುತ್ವವಾದದ ಮೂಲ ಕಲ್ಪನೆಯನ್ನು ಒಳಗೊಳ್ಳುತ್ತದೆ. ಈ ಮೂಲಭೂತ ತತ್ವವು ಸನಾತನ ಧರ್ಮದೊಳಗೆ ವಿವಿಧ ಸಂಪ್ರದಾಯಗಳು ಏಕೆ ವಿಕಸನಗೊಂಡವು ಎಂಬುದನ್ನು ವಿವರಿಸುತ್ತದೆ. ಏಕ ಮತ್ತು ಅಂತಿಮ ವಾಸ್ತವತೆ ಇದ್ದರೂ, ವಿಭಿನ್ನ ಆಧ್ಯಾತ್ಮಿಕ ಸಂಪ್ರದಾಯಗಳು ತಮ್ಮ ವೈಯಕ್ತಿಕ ದೃಷ್ಟಿಕೋನಗಳು, ಸಾಂಸ್ಕೃತಿಕ ಸನ್ನಿವೇಶಗಳು ಮತ್ತು ಆಧ್ಯಾತ್ಮಿಕ ಅನುಭವಗಳ ಆಧಾರದ ಮೇಲೆ ಅದನ್ನು ವಿವಿಧ ರೀತಿಯಲ್ಲಿ ವ್ಯಕ್ತಪಡಿಸುತ್ತವೆ. Sanatana Dharma ಮತ್ತು ಸಂಪ್ರದಾಯ ಪ್ರಾಚೀನ ಪದಗಳಾಗಿದ್ದರೂ, ಸಿಂಧೂ ನದಿಯಿಂದ Hindu ಮಹಾಸಾಗರದವರೆಗೆ ವಾಸಿಸುತ್ತಿದ್ದ ಜನರ ಸಂಸ್ಕೃತಿಯನ್ನು ವಿವರಿಸಲು ವಿದೇಶಿ ಪ್ರಭಾವಗಳಿಂದ ಕಾಲಾನಂತರದಲ್ಲಿ Hindu ಧರ್ಮವು ಒಂದು ಪದವಾಗಿ ವಿಕಸನಗೊಂಡಿತು. ಆದ್ದರಿಂದ ಸಂಸ್ಕೃತಿಯ ದೃಷ್ಟಿಯಲ್ಲಿ Sanatana Dharma ಮತ್ತು Hindu ಧರ್ಮವು ಮೂಲಭೂತವಾಗಿ ಒಂದೇ ಆಗಿವೆ, ಏಕೆಂದರೆ ಇವೆರಡೂ ಭಾರತದಲ್ಲಿ ಹಲವಾರು ಸಹಸ್ರಮಾನಗಳಿಂದ ಜೀವನ ವಿಧಾನವನ್ನು ರೂಪಿಸಿರುವ ಅದೇ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ನಿರಂತರತೆಯನ್ನು ಪ್ರತಿನಿಧಿಸುತ್ತವೆ. ಸನಾತನ ಧರ್ಮದ ತಾತ್ವಿಕ ಬೋಧನೆಗಳು ಭಾರತೀಯ ಸಂಸ್ಕೃತಿಯ ಅಡಿಪಾಯವಾಗಿದ್ದು, ಇದನ್ನು Hindu ಸಂಸ್ಕೃತಿ ಎಂದು ಕರೆಯಲಾಗುತ್ತದೆ. ಇದು ತಲೆಮಾರುಗಳಿಂದ ಕಲೆ, ಸಾಹಿತ್ಯ, ಸಾಮಾಜಿಕ ರಚನೆ ಮತ್ತು ಆಧ್ಯಾತ್ಮಿಕ ಆಚರಣೆಗಳ ಮೇಲೆ ಪ್ರಭಾವ ಬೀರಿ ಅಭಿವೃದ್ಧಿ ಹೊಂದಿದೆ.
ಆದಾಗ್ಯೂ, ಬಳಕೆಯ ದೃಷ್ಟಿಯಿಂದ ಸನಾತನ ಧರ್ಮವು ವಾಸ್ತವವಾಗಿ ಒಂದು ಸೂಚ್ಯ ಪದವಾಗಿದೆ. ಇದು ಜೀವನ, ಆಧ್ಯಾತ್ಮಿಕತೆ ಮತ್ತು ನೀತಿಯ ಶಾಶ್ವತವಾದ ಆಧಾರವಾಗಿರುವ ತತ್ವಗಳನ್ನು ಉಲ್ಲೇಖಿಸುತ್ತದೆ. ಮತ್ತೊಂದೆಡೆ, Hindu ಧರ್ಮವು ಹೆಚ್ಚು ಸ್ಪಷ್ಟವಾದ, ಬಾಹ್ಯವಾಗಿ ಹುಟ್ಟಿಕೊಂಡ ಪದವಾಗಿದ್ದು, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಆಚರಣೆಗಳನ್ನು ವಿವರಿಸಲು ಬಳಸಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ನಾವು ಪ್ರಾಚೀನ ಸಂಸ್ಕೃತಿಯ ವೈಜ್ಞಾನಿಕ ಅಂಶಗಳನ್ನು ಸನಾತನ ಧರ್ಮದ ಭಾಗವೆಂದು ಪರಿಗಣಿಸಬಹುದು ಮತ್ತು ನೈಸರ್ಗಿಕ ಅಂಶಗಳ ವ್ಯಕ್ತಿತ್ವೀಕರಣದಂತಹ ಕಲಾತ್ಮಕ ಅಂಶಗಳನ್ನು Hindu ಧರ್ಮದ ಭಾಗವೆಂದು ಪರಿಗಣಿಸಬಹುದು. ಇದು ಸನಾತನ ಧರ್ಮದಿಂದ ಪಡೆದ ಸಾಂಸ್ಕೃತಿಕ ಅಭಿವ್ಯಕ್ತಿಗಳನ್ನು ಪ್ರತಿಬಿಂಬಿಸುತ್ತದೆ. Sanatana Dharma ಮತ್ತು Sankhya ದ ವಿಶಾಲ ವ್ಯಾಪ್ತಿಯಲ್ಲಿ ಚೇತನೆ, ಖಗೋಳಶಾಸ್ತ್ರ, ಗಣಿತ, ಆಯುರ್ವೇದ ಮತ್ತು ಪ್ರಕೃತಿಯ ತಿಳುವಳಿಕೆಯಂತಹ ಅನೇಕ ವೈಜ್ಞಾನಿಕ ಸಿದ್ಧಾಂತಗಳನ್ನು ಪ್ರಾಚೀನ ಭಾರತದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಆಚರಣೆಗಳಲ್ಲಿ ಸಂಯೋಜಿಸಲಾಗಿದೆ. ಆದ್ದರಿಂದ ಸಂಸ್ಕೃತಿಯ ವೈಜ್ಞಾನಿಕ ಅಂಶಗಳನ್ನು ಸನಾತನ ಧರ್ಮದ ಭಾಗವೆಂದು ಉಲ್ಲೇಖಿಸುವುದು ಅರ್ಥಪೂರ್ಣವಾಗಿದೆ. ವಿಶೇಷವಾಗಿ ಪ್ರಾಚೀನ ಭಾರತೀಯ ಸಂಪ್ರದಾಯಗಳಲ್ಲಿ ಆಧ್ಯಾತ್ಮಿಕತೆ ಮತ್ತು ವೈಜ್ಞಾನಿಕ ಜ್ಞಾನವು ಎಷ್ಟು ಆಳವಾಗಿ ಪರಸ್ಪರ ಸಂಬಂಧ ಹೊಂದಿದ್ದವು ಎಂಬುದನ್ನು ನಾವು ಪರಿಗಣಿಸಿದಾಗ. ಇದರ ಹೊರತಾಗಿ, ಇಂದಿನ ದಿನಗಳಲ್ಲಿ ಸಾಮಾನ್ಯವಾಗಿ ಅರ್ಥೈಸುವಂತೆ Hindu ಧರ್ಮವು ಹೆಚ್ಚಾಗಿ ಸನಾತನ ಧರ್ಮದ ಆಧ್ಯಾತ್ಮಿಕ ನೆಲೆಯಿಂದ ವಿಕಸಿಸಿದ ಸಾಂಸ್ಕೃತಿಕ, ಕಲಾತ್ಮಕ ಮತ್ತು ರೀತಿರಿವಾಜುಗಳ ಅಭಿವ್ಯಕ್ತಿಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಕಲಾತ್ಮಕ ಪದ್ಧತಿಗಳು ದೇವತೆಗಳು, ಮೂರ್ತಿಗಳು ಮತ್ತು ಆಚರಣೆಗಳ ಮೂಲಕ ನೈಸರ್ಗಿಕ ಅಂಶಗಳನ್ನು ಮೂರ್ತ ರೂಪದಲ್ಲಿ ಪ್ರಸ್ತುತಪಡಿಸುವುದು Hindu ಧರ್ಮದ ಪ್ರಮುಖ ಲಕ್ಷಣವಾಗಿದೆ ಮತ್ತು ಸಾಂಸ್ಕೃತಿಕ ಅಭಿವ್ಯಕ್ತಿಗೆ ಹೆಚ್ಚು ನೇರ ಸಾಧನವಾಗಿ ಕಾರ್ಯನಿರ್ವಹಿಸುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಸನಾತನ ಧರ್ಮವು ಪ್ರಕೃತಿಯ ವಿಜ್ಞಾನವಾಗಿದ್ದರೆ, Hindu ಧರ್ಮವು ವಿಜ್ಞಾನದ ಕಲೆಯಾಗಿದೆ. ಧರ್ಮ ಮತ್ತು ಅಧರ್ಮ ಎಂದರೇನು? ಹಿಂದೆ ಹೇಳಿದಂತೆ, ಧರ್ಮವು ಮೂಲತಃ ತನ್ನ ಅಹಂ ಅನ್ನು ಎತ್ತಿಹಿಡಿಯುವುದು ಅಥವಾ ಅಹಂಕಾರವನ್ನು ಕಾಪಾಡಿಕೊಳ್ಳುವುದು ಎಂದರ್ಥ. ಇನ್ನೊಂದೆಡೆ, ಸರಳ ಅರ್ಥದಲ್ಲಿ, ಅಧರ್ಮವು ಧರ್ಮಕ್ಕೆ ವಿರುದ್ಧವಾದುದು. ಸಾಪೇಕ್ಷ ಸಂದರ್ಭದಲ್ಲಿ, ಅಧರ್ಮವನ್ನು ಕಡಿಮೆ ಧರ್ಮವೆಂದು ಪರಿಗಣಿಸಬಹುದು.
ಧರ್ಮವು ಸಂಪೂರ್ಣವಾಗಿ ಅಹಂಕಾರದ ಮೇಲೆ ಅವಲಂಬಿತವಾಗಿದೆ, ಅಂದರೆ ಅಹಂಕಾರದೊಂದಿಗೆ ಸಂಬಂಧ ಹೊಂದಿದೆ. ಅಹಂಕಾರವು ಭೌತಿಕ ಕ್ಷೇತ್ರದಲ್ಲಿ ಅತ್ಯುನ್ನತ ತತ್ವವಾಗಿದೆ. ಇನ್ನೊಂದೆಡೆ, ಅಧರ್ಮವು ಹೆಚ್ಚಾಗಿ ದುರಹಂಕಾರ ಅಥವಾ ಮಿಥ್ಯಾ ಅಹಂಕಾರದಿಂದ ಉದ್ಭವಿಸುತ್ತದೆ. ಧರ್ಮವು ಆತ್ಮವನ್ನು ಉನ್ನತೀಕರಿಸುತ್ತದೆ, ಆದರೆ ಅಧರ್ಮವು ಆತ್ಮವನ್ನು ಹೀನಾಯಿಸುತ್ತದೆ. ಧರ್ಮವು ಆತ್ಮವನ್ನು ಉನ್ನತ ಲೋಕಗಳತ್ತ ಕೊಂಡೊಯ್ಯುತ್ತದೆ, ಆದರೆ ಅಧರ್ಮವು ಆತ್ಮವನ್ನು ಕೆಳ ಲೋಕಗಳತ್ತ ಕೊಂಡೊಯ್ಯುತ್ತದೆ. ಧರ್ಮವು ನೈತಿಕ ಕಾನೂನು, ಸದಾಚಾರ ಅಥವಾ ಸದ್ಗುಣಗಳ ಮಾರ್ಗವನ್ನು ಸೂಚಿಸುತ್ತದೆ. ಇದು ಒಬ್ಬ ವ್ಯಕ್ತಿಯು ಪ್ರಪಂಚದೊಂದಿಗೆ ಸಾಮರಸ್ಯದಿಂದ ಬದುಕಲು ಜೀವನದಲ್ಲಿ ಅನುಸರಿಸಬೇಕಾದ ನೈತಿಕ ಮತ್ತು ಆಧ್ಯಾತ್ಮಿಕ ಕರ್ತವ್ಯಗಳು ಮತ್ತು ಜವಾಬ್ದಾರಿಗಳನ್ನು ಪ್ರತಿನಿಧಿಸುತ್ತದೆ. ಆದರೆ ಅಧರ್ಮವು ಅನೀತಿ, ಅನೈತಿಕತೆ ಅಥವಾ ನೈಸರ್ಗಿಕ ನಿಯಮಕ್ಕೆ ವಿರುದ್ಧವಾದ ಕ್ರಿಯೆಗಳನ್ನು ಪ್ರತಿನಿಧಿಸುತ್ತದೆ. ಇದು ಅನೈತಿಕ, ಅನ್ಯಾಯ ಅಥವಾ ತನಗೂ ಇತರರಿಗೂ ಹಾನಿಕಾರಕವಾದ ಕ್ರಿಯೆಗಳನ್ನು ಒಳಗೊಂಡಿರುತ್ತದೆ. ಧರ್ಮವು ಬ್ರಹ್ಮಾಂಡದಲ್ಲಿ ಪ್ರಾಕೃತಿಕ ಕ್ರಮವನ್ನು ಕಾಪಾಡುತ್ತದೆ ಮತ್ತು ಜೀವನದ ಎಲ್ಲಾ ಅಂಶಗಳಲ್ಲಿ ಸಾಮರಸ್ಯವನ್ನು ಖಾತ್ರಿಪಡಿಸುತ್ತದೆ. ಇದು ಕೇವಲ ಮಾನವೀಯ ನಡವಳಿಕೆಗೆ ಸೀಮಿತವಾಗಿಲ್ಲ, ಆದರೆ ಪ್ರಪಂಚದಲ್ಲಿ ಸಮತೋಲನವನ್ನು ನಿರ್ವಹಿಸುವ ಪ್ರಾಕೃತಿಕ ಮತ್ತು ದೈವಿಕ ನಿಯಮಗಳನ್ನು ಸಹ ನಿಯಂತ್ರಿಸುತ್ತದೆ. ಇನ್ನೊಂದೆಡೆ, ಅಧರ್ಮವು ಪ್ರಪಂಚದ ಸಮತೋಲನವನ್ನು ಅಸ್ತವ್ಯಸ್ತಗೊಳಿಸುತ್ತದೆ ಮತ್ತು ಅವ್ಯವಸ್ಥೆಯನ್ನು ಸೃಷ್ಟಿಸುತ್ತದೆ. ಅಧರ್ಮವು ಮೇಲುಗೈ ಸಾಧಿಸಿದಾಗ ಅದು ಅರಾಜಕತೆ, ಯಾತನೆ ಮತ್ತು ನಾಶಕ್ಕೆ ಕಾರಣವಾಗುತ್ತದೆ. ಧರ್ಮವು ವ್ಯಕ್ತಿಗಳನ್ನು ಸಮಗ್ರತೆ, ಕರುಣೆ, ನಿಷ್ಪಕ್ಷಪಾತ ಮತ್ತು ಎಲ್ಲಾ ಜೀವಿಗಳ ಬಗ್ಗೆ ಗೌರವದೊಂದಿಗೆ ಕಾರ್ಯನಿರ್ವಹಿಸಲು ಪ್ರೋತ್ಸಾಹಿಸುತ್ತದೆ. ಇದು ಹೆಚ್ಚಿನ ಒಳಿತು, ಕರ್ತವ್ಯ ಮತ್ತು ಸದಾಚಾರಕ್ಕೆ ಅನುಗುಣವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ವಿಷಯವಾಗಿದೆ. ಇನ್ನೊಂದೆಡೆ, ಅಧರ್ಮವು ಸ್ವಾರ್ಥ, ಹಾನಿಕಾರಕ, ಅನ್ಯಾಯಪೂರ್ಣ ಅಥವಾ ಅನೈತಿಕವಾದ ಕ್ರಿಯೆಗಳಿಗೆ ಕಾರಣವಾಗುತ್ತದೆ. ಇದು ದುರಾಸೆ, ಕ್ರೌರ್ಯ, ಮೋಸ, ಅಪ್ರಾಮಾಣಿಕತೆ ಹಾಗೂ ವ್ಯಕ್ತಿಗಳು ಮತ್ತು ಸಮಾಜಕ್ಕೆ ಹಾನಿ ಮಾಡುವ ಇತರ ನಕಾರಾತ್ಮಕ ಗುಣಗಳನ್ನು ಉತ್ತೇಜಿಸುತ್ತದೆ. ಧರ್ಮವನ್ನು ಅನುಸರಿಸುವುದು ಸಾಮರಸ್ಯ, ಶಾಂತಿ ಮತ್ತು ಸಕಾರಾತ್ಮಕ ಕ್ರಿಯೆಗಳಿಗೆ ಕಾರಣವಾಗುತ್ತದೆ. ಇದು ಅಂತಿಮವಾಗಿ ಒಬ್ಬ ವ್ಯಕ್ತಿಯನ್ನು ಮೋಕ್ಷದತ್ತ ಕೊಂಡೊಯ್ಯುತ್ತದೆ. ಇನ್ನೊಂದೆಡೆ, ಅಧರ್ಮವನ್ನು ಅನುಸರಿಸುವುದು ನಕಾರಾತ್ಮಕ ಪರಿಣಾಮಗಳು, ಅಸಾಂಗತ್ಯತೆ, ನೋವು ಮತ್ತು ಕೆಟ್ಟ ಕರ್ಮವನ್ನು ಸಂಗ್ರಹಿಸುತ್ತದೆ. ಇದರಿಂದ ಆಧ್ಯಾತ್ಮಿಕ ಪ್ರಗತಿಯಲ್ಲಿ ವಿಳಂಬವಾಗಬಹುದು.
ಅಧರ್ಮದ ಒಂದು ವಿಶಿಷ್ಟ ಉದಾಹರಣೆಯೆಂದರೆ ಜನಾಂಗೀಯತೆ ಅಥವಾ ಜಾತಿವಾದ. ಇಂದಿನ ಜಗತ್ತಿನಲ್ಲಿ ಜನಾಂಗೀಯತೆ ಅಥವಾ ಜಾತಿವಾದದ ರೂಪದಲ್ಲಿರುವ ಅಧರ್ಮವನ್ನು ಕರೆಯುವುದು ಅತ್ಯಗತ್ಯವಾಗಿದೆ. ಇದನ್ನು Hindu ಧರ್ಮದಲ್ಲಿ ಜಾತಿ ಎಂದು ಉಲ್ಲೇಖಿಸಲಾಗಿದೆ. ಧರ್ಮವು ವ್ಯಕ್ತಿಗಳ ಜನಾಂಗ, ಜನಾಂಗೀಯತೆ ಅಥವಾ ಹಿನ್ನೆಲೆಯನ್ನು ಲೆಕ್ಕಿಸದೆ ಎಲ್ಲಾ ಜೀವಿಗಳೊಂದಿಗೆ ದಯೆ, ತಿಳುವಳಿಕೆ ಮತ್ತು ಸಮಾನತೆಯಿಂದ ವರ್ತಿಸಲು ಉತ್ತೇಜಿಸುತ್ತದೆ. ಮತ್ತೊಂದೆಡೆ, ಅಧರ್ಮವು ವಿಭಜನೆ, ತಾರತಮ್ಯ ಮತ್ತು ಪೂರ್ವಗ್ರಹವನ್ನು ಉತ್ತೇಜಿಸುತ್ತದೆ. ಇದು ಸಾಮಾಜಿಕ ಸೌಹಾರ್ದತೆ ಮತ್ತು ಏಕತೆಯ ನೈಸರ್ಗಿಕ ಕ್ರಮವನ್ನು ಅಡ್ಡಿಪಡಿಸುತ್ತದೆ. Hindu ಧರ್ಮದ ಸನ್ನಿವೇಶದಲ್ಲಿ ಮ್ಯಾಕೌಲೆವಾದಿಗಳು ಜಾತಿ ಅಥವಾ ತಥಾಕಥಿತ ಜಾತಿ ವ್ಯವಸ್ಥೆಯನ್ನು Hindu ಧರ್ಮದಲ್ಲಿ ಅಂತರ್ಗತ ದುಷ್ಟತನವೆಂದು ಪ್ರಚಾರ ಮಾಡುತ್ತಾರೆ. ಆದರೆ ಈ ಸಮಾನತೆ ಹೆಚ್ಚು ಎಂದರೆ ಒಂದು ಭ್ರಾಂತಿ ಮತ್ತು ದುಷ್ಕೃತ್ಯದ ಪ್ರಚಾರವೆಂದು ನೋಡಬಹುದು. ಇದನ್ನು Hindu ಧರ್ಮವನ್ನು ಅವಮಾನಿಸಲು ಬಯಸುವ ದುರುದ್ದೇಶಪೂರಿತ ವ್ಯಕ್ತಿಗಳಿಂದ ಪ್ರಚಾರ ಮಾಡಲ್ಪಟ್ಟಿದೆ. Hindu ಧರ್ಮವು ತನ್ನ ಮೂಲತತ್ವದಲ್ಲಿ ಕೇವಲ ಧರ್ಮ ಮತ್ತು ಅಧರ್ಮದ ನಡುವಿನ ವ್ಯತ್ಯಾಸವನ್ನು ಕಲಿಸುತ್ತದೆ. ಕೆಲವರು ಅಧರ್ಮದ ಮಾರ್ಗವನ್ನು ಆರಿಸಿಕೊಂಡ ಮಾತ್ರಕ್ಕೆ Sanatana Dharma ಅಥವಾ Hindu ಧರ್ಮವು ಅದನ್ನು ಪ್ರೋತ್ಸಾಹಿಸುತ್ತದೆ ಎಂದು ಅರ್ಥವಲ್ಲ. ಅಂತಹ ಪ್ರದರ್ಶನವನ್ನು ಪ್ರಯತ್ನಿಸುವವರು ಅಜ್ಞಾನಿಗಳಾಗಿರುತ್ತಾರೆ ಅಥವಾ ದುರುದ್ದೇಶಪೂರಿತರಾಗಿರುತ್ತಾರೆ. ಜಾತಿ ಸ್ವಯಂ ವೃತ್ತಿ ಅಥವಾ ಉದ್ಯೋಗದ ಆಧಾರದ ಮೇಲೆ ಮಾಡಲಾದ ಒಂದು ವರ್ಗೀಕರಣ. ಇದು ಒಂದು ಪ್ರಾಯೋಗಿಕ ಅವಶ್ಯಕತೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಒಬ್ಬ ವ್ಯಕ್ತಿಯನ್ನು ಅವನ ವೃತ್ತಿ ಅಥವಾ ಉದ್ಯೋಗದಿಂದ ಗುರುತಿಸಲು ಇದು ಅಗತ್ಯವಿದೆ. ಉದಾಹರಣೆಗೆ, ವೈದ್ಯ ಎಂದರೆ ವೈದ್ಯರು, ಆಚಾರ್ಯ ಎಂದರೆ ಶಿಕ್ಷಕರು, ಭಟ್ಟ ಎಂದರೆ ಬಟ್ಲರ್ ಮತ್ತು ಇತ್ಯಾದಿಗಳು. ಹೀಗಾಗಿ ಜಾತಿಯು ಎಂದಿಗೂ ಜನ್ಮಾಧಾರಿತವಾಗಿರಲಿಲ್ಲ, ಆದರೆ ವೃತ್ತಿ ಅಥವಾ ಉದ್ಯೋಗದ ಆಧಾರಿತವಾಗಿತ್ತು. ಆದರೆ ಒಬ್ಬರ ಜಾತಿ ಅಥವಾ ವೃತ್ತಿ ಅಥವಾ ಉದ್ಯೋಗ ಅಥವಾ ಜನಾಂಗ ಅಥವಾ ಮತದ ಬಗ್ಗೆ ದುರಹಂಕಾರ ಹೊಂದಿರುವುದು ವಾಸ್ತವವಾಗಿ ಒಂದು ಅಧರ್ಮವಾಗಿದೆ. ಇದು ಆತ್ಮವನ್ನು ಹೀನಾಯಗೊಳಿಸುತ್ತದೆ. ಆದುದರಿಂದ ಯಾರು ತಮ್ಮ ಜಾತಿ ಅಥವಾ ಜನಾಂಗದ ಬಗ್ಗೆ ಶ್ರೇಷ್ಠತಾ ಭಾವನೆಯನ್ನು ಹೊಂದಿರುತ್ತಾರೋ ಅವರು ವಾಸ್ತವವಾಗಿ ಅಧರ್ಮದ ಮಾರ್ಗದಲ್ಲಿ ಇರುತ್ತಾರೆ. ಅಂತಿಮವಾಗಿ ಗಂಧಾ ಧರ್ಮವು ಒಂದು ವಿರೋಧಾಭಾಸ.
ಗಂದಾ ಧರ್ಮ ಎಂಬ ಪದಗುಚ್ಛದ ಬಳಕೆ, ಇದರ ಅರ್ಥ ಕೊಳಕು ಧರ್ಮ ಅಥವಾ ಕೊಳಕು ಮತ, ಒಂದು ವಿರೋಧಾಭಾಸ. ಇದು ಮೂಲಭೂತವಾಗಿ ದುಷ್ಟ ದೇವರು ಎಂದು ಹೇಳುವುದಕ್ಕೆ ಸಮಾನವಾಗಿದೆ. ದುಷ್ಟ ದೇವರು ಎಂಬ ಪದಗುಚ್ಛವು ಒಂದು ವಿರೋಧಾಭಾಸ ಏಕೆಂದರೆ ಅದು ಎರಡು ವಿರೋಧಾತ್ಮಕ ಕಲ್ಪನೆಗಳನ್ನು ಸಂಯೋಜಿಸುತ್ತದೆ. ದೇವರು ಸಾಮಾನ್ಯವಾಗಿ ಪರಮ ಒಳ್ಳೆಯತನ ಮತ್ತು ದಯೆಯ ಸಂಕೇತವೆಂದು ಅರ್ಥೈಸಲಾಗುತ್ತದೆ ಮತ್ತು ದುಷ್ಟತನ, ಇದು ನೈತಿಕ ಭ್ರಷ್ಟಾಚಾರ ಅಥವಾ ದುರುದ್ದೇಶವನ್ನು ಪ್ರತಿನಿಧಿಸುತ್ತದೆ. ಹೆಚ್ಚಿನ ಧಾರ್ಮಿಕ ಸಂಪ್ರದಾಯಗಳಲ್ಲಿ ದೇವರು ಸರ್ವೋಚ್ಚ ಒಳ್ಳೆಯವನೆಂದು ಪರಿಗಣಿಸಲ್ಪಟ್ಟಿದ್ದಾನೆ. ಇದು ದುಷ್ಟ ದೇವರು ಎಂಬ ಪರಿಕಲ್ಪನೆಯನ್ನು ತಾರ್ಕಿಕವಾಗಿ ಅಸಮಂಜಸಗೊಳಿಸುತ್ತದೆ. ಅದೇ ರೀತಿ ಗಂದಾ ಧರ್ಮ ಎಂಬ ಪದಗುಚ್ಛವು ಸರಿಸುಮಾರು ಕೊಳಕು ಅಥವಾ ಅಪವಿತ್ರ ಧರ್ಮ ಎಂದು ಅನುವಾದಿಸುತ್ತದೆ. ರಾಜಕಾರಣಿ ಬಳಸಿದ ಸಂದರ್ಭದಲ್ಲಿ ಇದನ್ನು ಒಂದು ವಿರೋಧಾಭಾಸವೆಂದು ಪರಿಗಣಿಸಬಹುದು. ಧರ್ಮ ಎಂಬ ಪದವು ಸಾಮಾನ್ಯವಾಗಿ ಸದಾಚಾರ, ನೈತಿಕ ನಿಯಮವನ್ನು ಸೂಚಿಸುತ್ತದೆ. ಅಲ್ಲಿ ಅದು ಶುದ್ಧತೆ, ನೈತಿಕ ನಡತೆ ಮತ್ತು ಆಧ್ಯಾತ್ಮಿಕ ಸತ್ಯವನ್ನು ಪ್ರತಿನಿಧಿಸುತ್ತದೆ. ಗಂದಾ ಎಂಬ ಪದವು ಸಾಮಾನ್ಯವಾಗಿ ಕೊಳಕು, ಅಪವಿತ್ರ, ಕಲ್ಮಶ ಅಥವಾ ಭ್ರಷ್ಟಾಚಾರವನ್ನು ಅರ್ಥೈಸುತ್ತದೆ. ಆದ್ದರಿಂದ ಈ ಎರಡು ಪದಗಳನ್ನು ಸೇರಿಸುವುದು ಒಂದು ವಿರೋಧಾಭಾಸವನ್ನು ಸೃಷ್ಟಿಸುತ್ತದೆ. ಇದು ಒಂದು ವಿರೋಧಾಭಾಸವಾಗಿಸುತ್ತದೆ. ಆದರೆ ಯಾರಿಗೆ ಏನು ಆಗ್ಬೇಕಿದೆ? Sanatana Dharma ವನ್ನು ನಿರ್ಮೂಲನೆ ಮಾಡುವ ಉದ್ದೇಶ ಹೊಂದಿರುವ ಈ ಚುನಾಯಿತ ರಾಜಕಾರಣಿಗಳಿಗೆ Hindu ಧರ್ಮದ ವ್ಯಾಖ್ಯಾನಗಳು ಮತ್ತು ಚಿಹ್ನೆಗಳನ್ನು ತಿರುಚಲು ಮತ್ತು ಕೆಟ್ಟದಾಗಿ ಬಿಂಬಿಸಲು ಎಲ್ಲಾ ಹಕ್ಕುಗಳನ್ನು ನೀಡಲಾಗಿದೆ.